ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ವೇದ. ಇದು ನನ್ನ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ನಡೆದ ಒಂದು ಮರೆಯಲಾಗದ ಘಟನೆ. ಕಾಲೇಜಿನ ಮೆಟ್ಟಿಲು ಹತ್ತುವ ತನಕ ನಾನೊಬ್ಬ ಮುಗ್ಧ ಹುಡುಗಿ. ಆದರೆ ಆ ಒಂದು ರಾತ್ರಿ ನನ್ನ ಜೀವನದ ದೃಷ್ಟಿಕೋನವನ್ನೇ ಬದಲಿಸಿತು. ಅಂದು ನಡೆದ ಆ ಸ್ವೀಟ್ ಮತ್ತು ನಾಟಿ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅದು ಬೆಂಗಳೂರಿನಿಂದ ಚೆನ್ನೈಗೆ ಹೋಗುವ ರಾತ್ರಿ ಪ್ರಯಾಣ. ಸಮಯ ರಾತ್ರಿ ಒಂಬತ್ತು ಗಂಟೆ. ನಾನು ಬುಕ್ ಮಾಡಿದ ಸ್ಲೀಪರ್ ಎಸಿ ಬಸ್ ಹತ್ತಿದೆ. ನನ್ನ ಸೀಟ್ ನಂಬರ್ ಕೊನೆಯದಾಗಿತ್ತು, ಅಂದ್ರೆ ಡಬಲ್ ಸೀಟ್. ಬಸ್ಸೊಳಗೆ ಎಸಿ ತಂಪಾದ ಗಾಳಿ ಬೀಸುತ್ತಿತ್ತು. ಆದ್ರೆ ನನ್ನ ಪಕ್ಕದ ಸೀಟಿನಲ್ಲಿ ಬಂದು ಕುಳಿತ ಆ ವ್ಯಕ್ತಿಯನ್ನು ನೋಡಿದಾಗ ಮನಸ್ಸಿನಲ್ಲಿ ಬೆಚ್ಚಗಿನ ಭಾವನೆ ಮೂಡಿತು. ಅವನಿಗೆ ಸುಮಾರು ನಲವತ್ತು ವರ್ಷ ಇರಬಹುದು. ಕ್ಲೀನ್ ಶೇವ್ ಮಾಡಿದ್ದ, ನೋಡಲು ದೃಢವಾದ ಮೈಕಟ್ಟು, ಕತ್ತಿಯಂತ ಕಣ್ಣುಗಳು. ನಾನು ಇಪ್ಪತ್ತೆರಡು ವರ್ಷದ ಯುವತಿ. ನನ್ನ ಅಂದದ ಬಗ್ಗೆ ನನಗೂ ಸ್ವಲ್ಪ ಹೆಮ್ಮೆಯಿತ್ತು. ನನ್ನ ಉದ್ದನೆಯ ಕಪ್ಪು ಕೂದಲು ಮತ್ತು ಮಾಡರ್ನ್ ಡ್ರೆಸ್ ಅವನನ್ನು ಆಕರ್ಷಿಸುತ್ತಿತ್ತು ಎಂಬುದು ನನಗೆ ಅರ್ಥವಾಯಿತು. ಬಸ್ ಚೆನ್ನೈ ತಲುಪಲು ಇಡೀ ರಾತ್ರಿ ಪ್ರಯಾಣಿಸಬೇಕಿತ್ತು. ಅಕ್ಕಪಕ್ಕದ ಸೀಟುಗಳಾಗಿದ್ದರಿಂದ ಪರಿಚಯ ಮಾಡಿಕೊಳ್ಳುವುದು ಕಷ್ಟವಾಗಲಿಲ್ಲ. ಅವನ ಹೆಸರು ವಿಕ್ಕಿ. ಅವನು ಬಿಸ್ನೆಸ್ ಕೆಲಸದ ಮೇಲೆ ಚೆನ್ನೈಗೆ ಹೋಗುತ್ತಿದ್ದನಂತೆ. ಅವನ ಮಾತುಗಳು ತುಂಬಾನೇ ಆಕರ್ಷಕವಾಗಿದ್ದವು. ನಾವು ಹರಟೆ ಹೊಡೆಯಲು ಶುರು ಮಾಡಿದೆವು. ಟಿವಿಯಲ್ಲಿ ರೊಮ್ಯಾಂಟಿಕ್ ಹಾಡುಗಳು ಬರುತ್ತಿದ್ದವು. ಆ ವಾತಾವರಣವೇ ಹಾಗಿತ್ತು. ನಮ್ಮಿಬ್ಬರ ನಡುವೆ ಒಂದು ಕನೆಕ್ಷನ್ ಬೆಳೆಯಿತು. ಅವನು ಬ್ಯಾಗ್ನಿಂದ ಜ್ಯೂಸ್ ಬಾಟಲ್ ತೆಗೆದು ನನಗೂ ಆಫರ್ ಮಾಡಿದ. ಜ್ಯೂಸ್ ಕುಡಿಯುತ್ತಾ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದೆ. ಅವನ ನೋಟದಲ್ಲಿ ಏನೋ ಒಂಥರ ತುಂಟತನವಿತ್ತು. ರಾತ್ರಿ ಹನ್ನೊಂದು ಗಂಟೆ ಆಯಿತು. ಬಸ್ ಲೈಟ್ಸ್ ಆಫ್ ಮಾಡಿದರು. ಎಸಿ ಚಳಿ ಜೋರಾಗತೊಡಗಿತು. ಬಸ್ನಲ್ಲಿದ್ದವರೆಲ್ಲ ನಿದ್ದೆಗೆ ಜಾರಿದ್ದರು. ಕತ್ತಲೆಯಲ್ಲಿ ಕೇವಲ ನೈಟ್ ಲ್ಯಾಂಪ್ ಬೆಳಕು ಮತ್ತು ಎದುರಿನ ಟಿವಿಯ ಮಸುಕಾದ ಬೆಳಕು ಮಾತ್ರ ಕಾಣುತ್ತಿತ್ತು. ನನಗೆ ಚಳಿ ತಡೆಯಲಾಗಲಿಲ್ಲ. ನಾನು ನಡುಗುವುದನ್ನು ನೋಡಿ ಅವನು, "ತುಂಬಾ ಚಳಿ ಆಗ್ತಿದ್ಯಾ?" ಎಂದು ಮೆಲ್ಲಗೆ ನನ್ನ ಕಿವಿಯ ಹತ್ತಿರ ಬಂದು ಕೇಳಿದ. ಅವನ ಉಸಿರು ನನ್ನ ಕಿವಿಗೆ ತಗುಲಿದಾಗ ಮೈಯೆಲ್ಲ ಜುಮ್ಮೆಂದಿತು. ಅವನು ತನ್ನ ಸೀಟಿನಿಂದ ಸ್ವಲ್ಪ ನನ್ನ ಕಡೆಗೆ ಸರಿದು ಕುಳಿತ. ನಮಗೆ ಕೊಟ್ಟಿದ್ದ ಬ್ಲಾಂಕೆಟ್ ಚಿಕ್ಕದಾಗಿತ್ತು. "ಪರ್ವಾಗಿಲ್ಲ, ಇಬ್ರೂ ಒಂದೇ ಬ್ಲಾಂಕೆಟ್ ಹಾಕಿಕೊಳ್ಳೋಣ, ಬೆಚ್ಚಗಿರುತ್ತೆ" ಎಂದು ಅವನು ಕಣ್ಣು ಮಿಟುಕಿಸಿ ಹೇಳಿದಾಗ ನಾನು ಇಲ್ಲ ಅನ್ನಲಿಲ್ಲ. ಒಂದೇ ಹೊದಿಕೆಯ ಅಡಿಯಲ್ಲಿ ನಾವಿಬ್ರೂ ಅಕ್ಕಪಕ್ಕ ಮಲಗಿದೆವು. ಬಸ್ ಹಂಪ್ಸ್ ಮೇಲೆ ಹಾರಿದಾಗೆಲ್ಲ ನಮ್ಮ ಭುಜಗಳು ತಗುಲುತ್ತಿದ್ದವು. ಆಗ ಅವನು ಮೆಲ್ಲಗೆ ನನ್ನ ಕೈಯನ್ನು ಹಿಡಿದುಕೊಂಡ. ಅವನ ಸ್ಪರ್ಶದಲ್ಲಿ ಒಂದು ಕರೆಂಟಿತ್ತು. ನಾನು ನಿದ್ದೆ ಬಂದವಳಂತೆ ನಟಿಸಿದೆ. ಆದ್ರೆ ಅವನು ಸುಮ್ಮನಿರಲಿಲ್ಲ. ಮೆಲ್ಲಗೆ ನನ್ನ ಕೂದಲನ್ನು ಸವರುತ್ತಾ, "ನೀನು ತುಂಬಾ ಸುಂದರವಾಗಿದ್ದೀಯ ವೇದ" ಎಂದು ಪಿಸುಗುಟ್ಟಿದ. ಆ ಕತ್ತಲೆಯಲ್ಲಿ, ಆ ಎಸಿ ಚಳಿಯಲ್ಲಿ ಅವನ ಸಾಮೀಪ್ಯ ನನಗೆ ಹಿತವೆನಿಸಿತು. ಅವನು ನನ್ನ ಕೆನ್ನೆಯನ್ನು ಮುಟ್ಟಿದಾಗ ನಾನು ಕಣ್ತೆರೆದೆ. ಅವನು ನನ್ನನ್ನೇ ನೋಡುತ್ತಿದ್ದ.
ಯಾರಾದರೂ ನೋಡ್ತಾರೆ ಎಂದು ನಾನು ಪಿಸುಗುಟ್ಟಿದೆ. ಯಾರ್ ನೋಡ್ತಾರೆ? ಎಲ್ರೂ ನಿದ್ದೆ ಮಾಡ್ತಿದ್ದಾರೆ, ಬ್ಲಾಂಕೆಟ್ ಕೂಡ ಇದೆಯಲ್ಲ ಎಂದು ಅವನು ತುಂಟತನದಿಂದ ನಕ್ಕ. ಆ ರಾತ್ರಿ ಬಸ್ ಪ್ರಯಾಣ ಕೇವಲ ಪ್ರಯಾಣವಾಗಿ ಉಳಿಯಲಿಲ್ಲ. ಬ್ಲಾಂಕೆಟ್ ಒಳಗಿನ ಪ್ರಪಂಚವೇ ಬೇರೆಯಾಗಿತ್ತು. ಅವನ ಬಿಗಿದಪ್ಪುವಿಕೆ, ಸಿಹಿ ಮುತ್ತುಗಳು ಮತ್ತು ಆ ಸ್ಪರ್ಶ ನನ್ನನ್ನು ಬೇರೊಂದು ಲೋಕಕ್ಕೆ ಕರೆದೊಯ್ದವು. ಬಸ್ನ ಕುಲುಕಾಟಕ್ಕೆ ತಕ್ಕಂತೆ ನಮ್ಮ ಸರಸ ಸರಸರನೇ ಸಾಗಿತ್ತು. ಅವನು ತುಂಬ ರೊಮ್ಯಾಂಟಿಕ್ ಆಗಿದ್ದ. ನನ್ನ ಕತ್ತಿನ ಮೇಲೆ, ಕೆನ್ನೆಯ ಮೇಲೆ ಅವನು ನೀಡಿದ ಮುತ್ತುಗಳು ಆ ಎಸಿ ಚಳಿಯಲ್ಲೂ ಬೆವರು ತರಿಸಿದವು. ನಾವು ಲಿಮಿಟ್ ಕ್ರಾಸ್ ಮಾಡದೆ ಕೇವಲ ಒಬ್ಬರಿಗೊಬ್ಬರು ಆತುಕೊಂಡು ಮುತ್ತಿಡುತ್ತಾ, ಒಬ್ಬರ ಉಸಿರನ್ನು ಒಬ್ಬರು ಅನುಭವಿಸುತ್ತಾ ಆ ಇಡೀ ರಾತ್ರಿಯನ್ನು ಕಳೆದೆವು. ಅದು ನನಗೆ ನಿಜವಾಗಿಯೂ ಹೊಸ ಪಾಠವಾಗಿತ್ತು. ಪ್ರೀತಿ ಮತ್ತು ರೊಮ್ಯಾನ್ಸ್ ಅಂದರೆ ಕೇವಲ ಮಾತಲ್ಲ, ಅದು ಸ್ಪರ್ಶದ ಭಾಷೆ ಎಂದು ಅವನು ನನಗೆ ಕಲಿಸಿಕೊಟ್ಟಿದ್ದ. ಬೆಳಗ್ಗೆ ಚೆನ್ನೈ ತಲುಪುವಷ್ಟರಲ್ಲಿ ನಾವು ತುಂಬಾ ಹತ್ತಿರವಾಗಿದ್ದೆವು. ಬಸ್ ಇಳಿಯುವಾಗ ಅವನು ನನ್ನ ಕೈಕುಲುಕಿ "Have a nice day" ಎಂದಾಗ ಅವನ ಕಣ್ಣಲ್ಲಿ ರಾತ್ರಿಯ ನೆನಪುಗಳು ಮಿನುಗುತ್ತಿದ್ದವು. ನನ್ನ ಮುಖದಲ್ಲಿ ಒಂದು ನೆಮ್ಮದಿಯ ಮತ್ತು ತೃಪ್ತಿಯ ನಗು ಇತ್ತು. ಆ ರಾತ್ರಿ, ಆ ಎಸಿ ಬಸ್ ಮತ್ತು ಆ ಅಪರಿಚಿತ ಗೆಳೆಯ ಎಂದೂ ಮರೆಯಲಾಗದ ನೆನಪು.